ವೀಕ್ಷಕರೇ, ನಾವಿವತ್ತು ಬಂದು ನಿಂತಿರೋದು ಇದು ನಾರಂಪಾಡಿ ಶ್ರೀ ಉಮಾಮಹೇಶ್ವರ ಕ್ಷೇತ್ರ, ಬದಿಯಡ್ಕ ಮುಳ್ಳೇರಿಯ ರಸ್ತೆಯಲ್ಲಿ ನಾರಂಪಾಡಿಯಲ್ಲಿ ರಸ್ತೆಯ ಮುಖ್ಯ ಬದಿಯಲ್ಲಿ ರಸ್ತೆ ಬದಿಯಲ್ಲಿ ಕಂಗೊಳಿಸುವ ಕ್ಷೇತ್ರ. ಬಹಳಷ್ಟು ವರ್ಷಗಳಿಂದ ಜನರ ಒಂದು ಶ್ರದ್ಧಾ ಕೇಂದ್ರವಾಗಿ ಇಲ್ಲಿ ಮಹತ್ವ ಮಹತ್ವವಾದ ವಿಶೇಷತೆಯನ್ನು ಪಡೆದಿದೆ. ನಾರಂಪಾಡಿ ಉಮಾಮಹೇಶ್ವರ ಕ್ಷೇತ್ರದ ಬ್ರಹ್ಮಕಲಶೋತ್ಸವವು ಫೆಬ್ರವರಿ ಎರಡರಿಂದ ಹದಿನಾರರವರೆಗೆ ವಿವಿಧ ಕಾರ್ಯಕ್ರಮಗಳಿಂದ ಕಾರ್ಯಕ್ರಮಗಳೊಂದಿಗೆ ನಡೀಲಿಕ್ಕಿದೆ. ಬನ್ನಿ, ನಾವು ಈ ಕ್ಷೇತ್ರದ ವಿಶೇಷತೆಯನ್ನು, ಇಲ್ಲಿಯ ಆ ಬ್ರಹ್ಮಕಲಶೋತ್ಸವದ ವೈಭವಗಳು ಯಾವ ರೀತಿಯಲ್ಲಿ ಇದೆ ಅಂತೇಳಿ ತಿಳಿಯೋಣ. ಈಗ ಈ ನಾರಂಪಾಡಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಬಾಲಕೃಷ್ಣ ಮಾಸ್ಟರ್ ನಮ್ಮ ಜೊತೆ ಇದ್ದಾರೆ.
ಪ್ರಧಾನ ಕಾರ್ಯದರ್ಶಿ
ಈಗ ಸರ್, ಇಲ್ಲಿಯ ವಿಶೇಷವಾದಂಥ ಒಂದು ಇತಿಹಾಸ ಎನ್ನುವಂಥದ್ದು ಏನು ಸರ್?
ನಮ್ಮ ಶ್ರೀ ಉಮಾಮಹೇಶ್ವರ ಕ್ಷೇತ್ರಕ್ಕೆ ಹೆಚ್ಚು ಕಡಿಮೆ ಒಂದು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ.
ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ.
ವರ್ಷಗಳ ಇತಿಹಾಸ ಇದೆ. ಇದು ಪೂರ್ವಕಾಲದಲ್ಲಿ ಮಹಾಲಿಂಗೇಶ್ವರ ಕ್ಷೇತ್ರ ಅಂತ ಕರೆಯಲ್ಪಡ್ತಾ ಇತ್ತು.
ಓಹೋ,
ಆ ಬಳಿಕ ನಮಗೆ ಹೆಚ್ಚು ಕಡಿಮೆ ಇದು ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತು ಎಂಬತ್ತೆರಡರ ಕಾಲಘಟ್ಟದಿಂದ ತಾಯಿ ಪಾರ್ವತಿ ಕೂಡ ಇಲ್ಲಿ ನೆಲೆ ನಿಂತಿದ್ದಾಳೆ. ಹಾಗೆ ಇದು ಉಮಾಮಹೇಶ್ವರ ಕ್ಷೇತ್ರ ಅಂತೇಳಿ ದೇವಪ್ರಶ್ನೆಯಲ್ಲಿ ಕಂಡು ಬಂದಂತಹ ವಿಚಾರ.
ಕಂಡು ಬಂದಿದೆ. ಹಾಂ,
ಹಾಗೆ ಆ ಬಳಿಕ ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಹಾದೇವನನ್ನು ತಾಯಿ ಉಮೆಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಆರಾಧಿಸಿಕೊಂಡು ಬರ್ತಾ ಇದೆ.
ಉಮಾಮಹೇಶ್ವರ ಕ್ಷೇತ್ರ ಬರ್ತಾ ಇದೆ. ಇಲ್ಲಿಯ ವಿಶೇಷವಾದ ಒಂದು ಇತಿಹಾಸ ಎನ್ನುವುದು ಏನು, ಅದರ ಹಿನ್ನೆಲೆ ಏನು ಅಂತ?
ಇದರ ಹಿನ್ನೆಲೆಯಲ್ಲಿ ಇಲ್ಲಿ ಈಗ ನಾನು ಹೇಳಿದ ಹಾಗೆ ಶ್ರೀ ಉಮಾಮಹೇಶ್ವರರು ನೆಲೆ ನಿಂತ ಈ ಪುಣ್ಯಕ್ಷೇತ್ರದಲ್ಲಿ ಇಲ್ಲಿನ ದೇವಿಯು ಸ್ವಯಂವರ ಪಾರ್ವತಿಯಾಗಿದ್ದಾಳೆ. ಹೌದು, ಕುಸುಮಹಾರವನ್ನು ಹಿಡಿದು ಶಿವನನ್ನು ವರಿಸುವಂತಹ ಆ ಧ್ಯಾನ ಶ್ಲೋಕದಲ್ಲಿರುವಂತಹ ಪ್ರತಿಷ್ಠೆ ಇಲ್ಲಿ ಕಂಡು ಕಂಡುಬರುವುದು.
ಸ್ವಯಂವರ ಪಾರ್ವತಿ. ಹಾಂ ಹಾಂ
ಆದ ಕಾರಣ ಏನು ಅಂತ ಹೇಳಿದರೆ, ವಿವಾಹ ಆಗದಂತಹ ಅಥವಾ ವಿವಾಹ ಭಾಗ್ಯಕ್ಕಾಗಿ ಅದು ಹುಡುಗನಾಗಿರ್ಬೋದು ಹುಡುಗಿಯಾಗಿರ್ಬೋದು, ಅವರು ಬಂದು ಇಲ್ಲಿ ಪ್ರಾರ್ಥನೆ, ಸ್ವಯಂವರ ಪ್ರಾರ್ಥನೆಯನ್ನು ಮಾಡ್ತಾರೆ.
ಹಾಂ ಅದು ವಿಶೇಷ.
ವಿಶೇಷವಾದಂತಹ ಸೇವೆ ಅದು ಮಂಗಳವಾರ ಮತ್ತು ಶುಕ್ರವಾರಗಳಿಂದ ಆಗುವಂಥದ್ದು. ಅದಕ್ಕೆ ಅಸಂಖ್ಯಾತ ಜನರು, ಅಂದರೆ ಕಾಸರಗೋಡು ನಮ್ಮ ಜಿಲ್ಲೆಯಿಂದ ಮಾತ್ರ ಅಲ್ಲ, ಹೊರ ರಾಜ್ಯಗಳಿಂದಲೂ ಕೂಡ, ಕರ್ನಾಟಕ, ಆಂಧ್ರ, ಈಗ ಇತ್ತೀಚೆಗೆ ಗುಜರಾತ್, ದೆಹಲಿ ಮುಂತಾದ, ಹೌದು ಗುಜರಾ ಹೌದು ಇಲ್ಲಿ ಬಂದಿದ್ದಾರೆ.
ಬೇರೆ ಓ ಗುಜ ಗುಜರಾತ್ ದೆಹಲಿಯಿಂದಲೂ ಕೂಡ ಇಲ್ಲಿ ಇಲ್ಲಿ ಹುಡುಕಿಕೊಂಡು ಬರ್ತಾ ಇದ್ದಾರೆ.
ಹಾಗೆ ಹೆಚ್ಚು ಕಡಿಮೆ ನಮ್ಮೊಂದು ತಿಳುವಳಿಕೆ ಒಂದು ಹತ್ತು ಸಾವಿರಕ್ಕಿಂತಲೂ ಮಿಕ್ಕಿ ಸ್ವಯಂವರ ಪ್ರಾರ್ಥನೆಯಲ್ಲಿ ಆಗಿದೆ.
ಹಾಂ,
ಅದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ಗಿಂತಲೂ ಹೆಚ್ಚು ಅದನ್ನು ಅವರಿಗೆ ವಿವಾಹ ಯೋಗ ಕೂಡಿ ಬಂದು ಅದರ ಬಳಿಕ ನಡೆಸುವಂತಹ ವಿವಾಹ ಬ್ರಹ್ಮಾರ್ಪಣೆ ಅಂತ ಹೇಳ್ತೇವೆ. ಸ್ವಯಂವರ ಪ್ರಾರ್ಥನಾ ಬ್ರಹ್ಮಾರ್ಪಣೆ ಅದು
ಮೊದಲು ಹೇಗೆ ಅದು ಈಗ ನಮ್ಮ ನಮ್ಮಷ್ಟಕ್ಕೆ ನಾವು ಗ್ರಹಿಸುವಂಥದ್ದು.
ಅಲ್ಲ ಅಲ್ಲ, ಇಲ್ಲಿ ಬಂದು ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಸ್ವಯಂವರ ಪ್ರಾರ್ಥನೆ ಅಂತ ಹೇಳುವುದು.
ಹಾಂ, ಇಲ್ಲಿ ಬಂದು ಪ್ರಾರ್ಥನೆ ಮಾಡಬೇಕು. ಹಾಂ ಹಾಂ,
ಅದು ಮಂಗಳವಾರ ಮತ್ತು ಶುಕ್ರವಾರ ಆಗುವಂಥದ್ದು.
ಮಂಗಳವಾರ ಮತ್ತು ಶುಕ್ರವಾರ. ಹಾಂ, ಅದು ಬೆಳಿಗ್ಗೆ ಬಂದು ಇಲ್ಲಿ
ಶುಕ್ರವಾರ ಹೌದು. ಅದು ಈಗ ಈ ಅನುಜ್ಞಾ ಕಲಶ ಕಳೆದ ಬಳಿಕ ಅದು ಎಂಟೂವರೆ ಗಂಟೆಗೆ ಆಗುವುದು.
ಹಾಂ ಎಂಟುವರೆಗೆ
ಇನ್ನೀಗ ಬ್ರಹ್ಮ ಕಲಶ ಕಳೆದ ನಂತರ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ
ಹನ್ನೊಂದು ಗಂಟೆ ಪ್ರಾರ್ಥನೆ ಮಾಡಿ ಆ ದಿವಸ ಹೋಗುವಂಥದ್ದು
ಆ ಪ್ರಾರ್ಥನೆ ಮಾಡಿ ಹೋಗಬೇಕು. ಅದಕ್ಕೆ ಕೆಲವು ವಿಧಿವಿಧಾನಗಳೆಲ್ಲ ಇವೆ.
ಇದೆ. ಹಾಂ,
ಬರುವಾಗ ಪ್ರಾರ್ಥನೆಗೆ ಬರುವಾಗ ಒಂದು ಶಾಲು, ಒಂದು ಬ್ಲೌಸ್ ಪೀಸು, ಎರಡು ಹೂವಿನ ಮಾಲೆ ತರಬೇಕು, ಹೆಂಗಸರಾದರೂ ತರಬೇಕು.
ತರಬೇಕು. ಗಂಡಸರಾದರೂ ಹೆಂಗಸರು. ಹಾಂ ಹಾಂ ಹಾಂ
ಆ ನಂತರ ಇಲ್ಲಿ ಪ್ರಾರ್ಥನೆ ಆಗ್ತದೆ. ಅವರು ಒಂದು ನಲವತ್ತೆಂಟು ದಿವಸ ವ್ರತವನ್ನು ವ್ರತದಲ್ಲಿರುವ ನಲವತ್ತೆಂಟು ದಿವಸ ದೇವರ ಪ್ರಸಾದವನ್ನು ಹಾಕಬೇಕು.
ಓ
ಆ ಸಮಯದಲ್ಲಿ ಅವರು ಯಾವುದೇ ಯಾವುದು ಆ ಮದ್ಯ ಮಾಂಸಾದಿಗಳನ್ನು ಸಸ್ಯಾಹಾರಿಗಳಾಗಿ ವ್ರತಾನುಷ್ಠಾನದಲ್ಲಿ ಇರಬೇಕು.
ಮದ್ಯ ಮಾಂಸಾದಿಗಳನ್ನು ವ್ರತಾನುಷ್ಠಾನಾಗಿ ಇರಬೇಕು,
ನಲವತ್ತೆಂಟು ದಿವಸ ಪ್ರಸಾದವನ್ನು ಹಾಕಬೇಕಾಗ್ತದೆ.
ಹಾಕಬೇಕು.
ಹೌದು.
ಆಮೇಲೆ ವಿವಾಹ ಆಗ್ತದೆ. ವಿವಾಹ ಆದ ಮೇಲೆ ಮತ್ತೆ ಬಂದು ಜೊತೆಯಾಗಿ ಬಂದು
ಆ ವಿವಾಹ ಆ ವಿವಾಹ ಆದ ಬಳಿಕ ಬಂದು ಗಂಡ ದಂಪತಿಗಳು ಬಂದು ಸ್ವಯಂವರ ಬ್ರಹ್ಮಾರ್ಪಣಾ ಸೇವೆಯನ್ನು ಮಾಡಬೇಕು ಮಾಡಬೇಕು.
ಮಾಡುವಂಥದ್ದು.
ಅಲ್ಲಿಗೆ ಅವರ ಈ ಕೈಗೊಂಡಂತಹ ವ್ರತ ಅದು ಮಾಡಿದ ಕೂಡಲೇ ಮುಕ್ತಾಯ ಆಗ್ತದೆ.
ಹಾಂ, ಪರಿಸಮಾಪ್ತಿ ಮುಕ್ತಾಯ ಆಗ್ತದೆ.
ಹೌದು, ಇಲ್ಲಿ ವಿಶೇಷವಾದಂತಹ ಸೇವೆ.
ಅದು ಇಲ್ಲಿಯದ್ದು ವಿಶೇಷ. ಸರಿ,
ಈಗ ಹೇಳಿದ ಹಾಗೆ ಎಲ್ಲ ಅನೇಕ ಕಡೆಗಳಿಂದ ಅನೇಕ ರಾಜ್ಯಗಳಿಂದಲೂ ಕೂಡ ಬಂದು ಸೇವೆಯನ್ನು ಮಾಡಿ ಬರ್ತಾರೆ ಬರ್ತಾರೆ.
ಹುಡುಕಿಕೊಂಡು ಬರುವಂಥದ್ದು ಅದು ನಾವು ಎಲ್ಲ ಕಡೆ ಕೇಳ್ತಾ ಇದ್ದೇವೆ.
ಹೌದು
ಈಗ ಈಗ ಮುಖ್ಯವಾಗಿ ನಮ್ಮ ಹಿಂದೂ ಸಮಾಜದಲ್ಲಿರುವ ಸಮಸ್ಯೆ ಕೂಡ ಇದುವೇ. ವಿವಾಹಕ್ಕೆ ಬಂದಂತಹ ಯುವಜನರಲ್ಲಿ ಅವರಿಗೆ ಬೇಕಾದಂಥ ಆ ಒಂದು ಬಂಧುತ್ವ ಅಥವಾ ಆ ಒಂದು ಸಂಬಂಧಗಳು ಕೂಡಿ ಬರದಿರುವಾಗ ಅರಗಿ ಅರ ಆರಿಸಿಕೊಂಡು ಬರಬೇಕಾಗ್ತದೆ ದೇವರ.
ಹೌದು ಹೌದು
ಅದಕ್ಕೆ ಈ ಕ್ಷೇತ್ರ ಎನ್ನುವಂಥದ್ದು ಬಹಳ ವಿಶೇಷವಾದ.
ಹೌದು ಹೀಗೆ ಈ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು
ಇಲ್ಲಿಯ ವಿಶೇಷವಾದಂಥ ಈ ಉಮಾಮಹೇಶ್ವರ ಅಲ್ಲದೆ ಪರಿವಾರ ದೇವತೆಗಳು ದೇವರುಗಳು
ಇಲ್ಲಿ ಇಲ್ಲಿದ್ದ ಮೊದಲಿದ್ದದ್ದು ನಮ್ಮ ಇತ್ತೀಚಿನವರೆಗೆ ಗಣಪತಿಯ ಪ್ರತಿಷ್ಠೆ ಇತ್ತು, ದಕ್ಷಿಣಾಮೂರ್ತಿಯದ್ದಿತ್ತು.
ಹ್ಮ್ ಹ್ಮ್
ಆದರೆ ದಕ್ಷಿಣಾಮೂರ್ತಿ ಮತ್ತು ಗಣಪತಿಯ ಪ್ರತಿಷ್ಠೆ ಭಕ್ತರಿಗೆ ದರ್ಶನ ಇರಲಿಲ್ಲ.
ಹ್ಮ್ ಇರಲಿಲ್ಲ.
ಈಗ ಈಗ ಇತ್ತೀಚೆಗೆ ನಡೆದಂತಹ ದೇವ ಪ್ರಶ್ನೆಯಲ್ಲಿ ಅದಕ್ಕೆ ಸ ಪ್ರತ್ಯೇಕವಾದಂತಹ ಗುಡಿಯನ್ನು ನಿರ್ಮಾಣ ಮಾಡಿಕೊಂಡು ಅದೇ ಆರಾಧಿಸಿಕೊಂಡು ಬರಬೇಕು ಅಂತ ಹೇಳುವಂಥದ್ದು ಸೂಚನೆ ಕಂಡಿದೆ.
ಹ್ಮ್ ಹ್ಮ್
ಹಾಗೀಗ ಗುಡಿಯ ಕೆಲಸ ಎಲ್ಲ ಆಗಿದೆ. ಇಲ್ಲಿಗ ಗಣಪತಿಯದಾಗಬೇಕು, ಸುಬ್ರಹ್ಮಣ್ಯನದಾಗಬೇಕು, ಹೊರಭಾಗದಲ್ಲಿ ವನಶಾಸ್ತಾರ ದೇವರದ್ದಾಗಬೇಕು.
ಹಾಗೆ
ಹಾಗೆ ಇಲ್ಲಿ ದೈವಗಳಾಗಿ ಧೂಮಾವತಿ ಮತ್ತು ಪರಿವಾರ ದೈವಗಳು ಕೂಡ ನೆಲೆ ನಿಂತಿರುವಂಥ, ಮತ್ತು ಪೂಮಾಣಿ ಗಿನ್ನಿಮಾಣಿ ಹಾಗೆ ಗುಳಿಗ ದೇವರು, ನಾಗದೇವರು ನೆಲೆ ನಿಂತಿರುವಂತಹ ಒಂದು ಪವಿತ್ರವಾದಂತಹ ಕ್ಷೇತ್ರ ಇದು.
ಕ್ಷೇತ್ರ. ಈಗ ನಮ್ಮ ಜೊತೆ ಈ ಇದರ ಪ್ರಧಾನ ಮುಖ್ಯ ಅಧ್ಯಕ್ಷರು ತಲೇಕ ಸುಬ್ರಹ್ಮಣ್ಯ ಭಟ್ಟಿದ್ದಾರೆ.
ಅಧ್ಯಕ್ಷ.
ಅವರು ಸಾಮಾಜಿಕವಾಗಿ ಧಾರ್ಮಿಕವಾಗಿ ಕೂಡ ಮುಂಚೂಣಿಯಲ್ಲಿ ಅನೇಕ ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇರುವವರು, ಈಗ ಅಧ್ಯಕ್ಷರಾಗಿದ್ದಾರೆ. ಸ್ವಾಗತಗಳು ನಿಮಗೆ. ಮುಖ್ಯವಾಗಿ ಇಲ್ಲಿ ಕ್ಷೇತ್ರದ ಒಂದು ಪಾವಿತ್ರ್ಯತೆ, ಇದೊಂದು ರಸ್ತೆ ಅಂದ್ರೆ ಬದಿಯಡ್ಕ ಮುಳ್ಳೇರಿಯ ರಸ್ತೆ ಬದಿಯಲ್ಲಿರುವ ರಸ್ತೆ ಬದಿಗೆ ತಾಗಿಕೊಂಡಿರುವಂತಹ ಕ್ಷೇತ್ರ. ಇಲ್ಲಿಯ ವ್ಯವಸ್ಥೆಗಳು ಅಂದ್ರೆ ಎಷ್ಟು ಸ್ಥಳಾವಕಾಶಗಳು, ಇಲ್ಲಿ ವಿವಾಹಗಳೆಲ್ಲ ಆಗುವಂತಹ ವ್ಯವಸ್ಥೆ ಇದೆಯಾ, ಅದು ಹೇಗೆ?
ನೋಡಿ, ಈಗ ನಾನೀಗ ಒಂದು ಹತ್ತು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಅಧ್ಯಕ್ಷನಾಗಿದ್ದೇನೆ.
ಅಧ್ಯಕ್ಷರಾಗಿದ್ದಾರೆ
ನಿಜವಾಗಿಯೂ ಇದರ ಹಿನ್ನೆಲೆಯಲ್ಲಿ ಹೇಳುವಾಗ ಇದು ಮುಳಿ ಹುಲ್ಲು ಹಾಕಿದಂತಹ ಮಾಡಿನ ಒಂದು ಕ್ಷೇತ್ರ ಆಗಿತ್ತು.
ಕ್ಷೇತ್ರ.
ಅಷ್ಟು ಶಿಥಿಲವಾದಂತಹ ಸ್ಥಿತಿಯಲ್ಲಿ ಇದ್ದಂತಹ ಕ್ಷೇತ್ರ ನಮ್ಮ ಸಮಾಜದ ಊರ ಪರವೂರ ಭಕ್ತಜನರ ಸಹಕಾರದಿಂದ ಇವತ್ತು ಈ ಸ್ಥಿತಿಗೆ ಬರಲಿಕ್ಕೆ ಕಾರಣ ಭಕ್ತಜನರು.
ಹಾಂ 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 ಭಕ್ತಜನ
ಹಾಗೆ ತುಂಬ ಇಲ್ಲಿ ಬಂದು ಅವರವರ ಮನೋ ಮನಸ್ಸಿನಲ್ಲಿರುವಂತಹ ವಿಚಾರಗಳನ್ನು ಹೇಳಿಕೊಂಡು ಅವರ ಅಭಿಲಾಷೆಗಳನ್ನು ಹೇಳಿಕೊಂಡು ಕೃತಾರ್ಥರಾದವರು ಬೇಕಾದಷ್ಟು ಜನರಿದ್ದಾರೆ.
ಇದ್ದಾರೆ.
ಈಗ ನಮ್ಮ ಕಾರ್ಯದರ್ಶಿ ಹೇಳಿದ ಹಾಗೆ ಒಂದು ಹತ್ತು ಸಾವಿರ ಮಂದಿ ಇಲ್ಲಿ ಬಂದು ನಮಗೆ ಒಂದು ಸ್ವಯಂವರ ಪ್ರಾರ್ಥನೆ ಆಗಬೇಕು, ನಮ್ಮ ಒಂದು ನಮಗೆ ಜೊತೆಗಾತಿ ಬೇಕು ಅಥವಾ ನಮಗೆ ಯಾರು ಬೇಕು ನಮ್ಮ ಜೊತೆಯಲ್ಲಿ ಬೇಕು ಅಂತ ಹೇಳುವಂಥ ಉದ್ದೇಶ ಇಟ್ಟುಕೊಂಡು ವಿವಾಹದ ಉದ್ದೇಶದಿಂದ ಬಂದವರಿಗೆ ಎಲ್ಲರೂ ನಿಜವಾಗಿಯೂ ಎಂಬತ್ತು ಪರ್ಸೆಂಟ್ ನಾವು ತೊಂಬತ್ತು ಪರ್ಸೆಂಟ್ನವರೆಗೆ ಅದರ ಸಕ್ಸಸ್ಸನ್ನು ನಾವು ಕಾಣ್ತಾ ಇದ್ದೇವೆ ಇಲ್ಲಿ.
ಹಾಂ ಹೌದು. ಹಾಂ, ನೀವು ಅನೇಕ ವರ್ಷಗಳಿಂದ ಇರುವ ಕಾರಣ ನಿಮಗೆ ಇದರ ಪಾಸಿಟಿವ್ ದಾರಿಗಳು ಬಂದು ಹಾಂ ಉಂಟು.
ಹಾಂ, ಹೌದು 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 ಪಾಸಿಟಿವ್ ಎನರ್ಜಿ ನಮ್ಮ ಈ ಕ್ಷೇತ್ರದಲ್ಲಿ ಉಂಟು. ಯಾಕಂದರೆ ಸಮಾಜದಲ್ಲಿ ಎಲ್ಲರಿಗೂ ಕೂಡ ಈಗ ಈ ಬ್ರಹ್ಮಕಲಶ ಈಗ ಅಧ್ಯಕ್ಷರಿದ್ದಾರೆ, ಅವರು ಕೂಡ ಇಲ್ಲಿ ಬಂದು ಈ ಒಂದು ಕಾರ್ಯವನ್ನು ಅಷ್ಟು ಚಂದವಾಗಿ ನಡೆಸಿಕೊಡಬೇಕು ಅಂತ ಉದ್ದೇಶದಿಂದ ಅದಮ್ಯ ಉದ್ಧಾ ಉತ್ಸಾಹದಿಂದ ಅವರು ಬಂದಿದ್ದಾರೆ ಇಲ್ಲಿಗೆ.
ಹಾಂ ಹೌದು, ಮಾಡ್ತಾ ಇದ್ದಾರೆ.
ಯಾಕಂದರೆ ನಮ್ಮ ಈ ನೆಲದಲ್ಲಿ, ಈ ಮಣ್ಣಿನಲ್ಲಿ ಅಷ್ಟು ಶಕ್ತಿ ಉಂಟು. ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬರು ಬಂದು ಇಲ್ಲಿ ಸೇವೆಯನ್ನು ಮಾಡ್ತಾರೆ, ಕೃತಾರ್ಥರಾಗ್ತಾರೆ. ಮತ್ತು ಇಲ್ಲಿ ಬಂದರೆ ಈಗ ಮದುವೆ ಕಾರ್ಯಗಳು ಏನಿದ್ರು ಕೂಡ ಮದುವೆ ಸಮಾರಂಭಗಳಿಗೆಲ್ಲ ಸ್ಥಳಾವಕಾಶ ಉಂಟು, ಬೇಕಾದಂತಹ ಸೌಕರ್ಯಗಳನ್ನು ನಾವು ಇಲ್ಲಿ ಮಾಡಿಕೊಡ್ತಾ ಇದ್ದೇವೆ.
ಹಾಂ
ಎಲ್ಲರೂ ಬಂದು ಅವರಿಗೆ ಬಹಳ ಖುಷಿಯಿಂದ ಇಲ್ಲಿಂದ ಹೋಗ್ತಾ ಇರ್ತಾರೆ.
ಸ್ಥಳಾವಕಾಶ ಹೇಗಿದೆ ಇಲ್ಲಿ?
ಹಾಂ, ಇಲ್ಲಿ ಇಲ್ಲಿಗ ನಮ್ಮ ಸಮಾರಂಭಗಳನ್ನು ಮಾಡ್ತಾರೆ, ಬೇಕಾದಷ್ಟು ಸ್ಥಳಾವಕಾಶಗಳು, ಅದಕ್ಕೆ ಬೇಕಾದಂತಹ ಅನುಕೂಲತೆಗಳನ್ನೆಲ್ಲ ನಾವು ವ್ಯವಸ್ಥೆ ಮಾಡಿ ಇಟ್ಟಿದ್ದೇವೆ.
ಸಾಕಷ್ಟು ಇದೆ ಮಾಡಿಟ್ಟಿದ್ದೀವಿ.
ಆದ ಕಾರಣ ಜನರಿಗೆಲ್ಲ ತುಂಬ ಖುಷಿ ಉಂಟು. ಮತ್ತು ರಾಜ ರಸ್ತೆಯಲ್ಲಿ ಇರುವಂತಹ ಒಂದು ಬಹಳ ದೊಡ್ಡ ಕ್ಷೇತ್ರ ಇದು.
ಹೌದು
ಆದ ಕಾರಣ ಇಲ್ಲಿ ಎಲ್ಲರಿಗೂ ಅನುಕೂಲ, ಒಂದು ದೇವರ ದರ್ಶನ, ಆ ದೇವರ ಶಕ್ತಿಯ ಒಂದು ಈಗ
ಹೌದು ಹೌದು ಹೌದು. ಅಂದರೆ ಹೆಚ್ಚಿನ ಕಡೆಯಲ್ಲಿ ಒಂದಷ್ಟು ದೂರ ನಡೆಯುವಂಥದ್ದಾದರೆ ಇದು ನಡೀಲಿಕ್ಕೆ ಇಲ್ವೇ ಇಲ್ಲ, ಬಸ್ ಇಳಿಯುವುದೇ ದೇವಸ್ಥಾನದ ಅಂಗಳಕ್ಕೆ, ಆ ರೀತಿಯ ಒಂದು.
ಪರಿಸ್ಥಿತಿ ಇತ್ತು. ಹೌದು ಹೌದು, ದೇವಸ್ಥಾನದ ಒಳಗೆ ಅಷ್ಟು ಅಷ್ಟೊಂದು ಸೌಕರ್ಯವು ಅಲ್ಲಿ ಒಂದು ನಮಗೆ ಆ ದೇವರ ಅನುಗ್ರಹವು ನಮಗೆ ಧಾರಾಳವಾಗಿ ಸಿಗ್ತದೆ ಅಂತ ಒಂದು ನಂಬಿಕೆಯಿಂದ ಎಲ್ಲ ಭಕ್ತರು ಇಲ್ಲಿ ಬಂದು ಹೋಗ್ತಾ ಇದ್ದಾರೆ.
ಹಾಂ ಅನು
ಈಗ ಹೇಳಿದಾಗೆ ಇಂಟರ್ನ್ಯಾಷನಲ್ ಅಂತ ಹೇಳ್ಬೋದು, ನಮ್ಮ ರಾಜ್ಯ ಇಂಟರ್ ಸ್ಟೇಟ್ ಆದರೂ ನಡೀತದೆ.
ನೋಡಿ,
ನಮಗೆ ಮೇಘಾಲಯದಿಂದ ಕೂಡ ಬಂದಿದ್ದಾರೆ ಇಲ್ಲಿ ಬಂದು ಬಂದು ಇಲ್ಲಿ ಬಂದು ಸ್ವಯಂವರ ಪ್ರಾರ್ಥನೆ ಆಗಬೇಕು ಅಂತ ಹೇಳಿ ಬಂದವರು ಜನ ಇದ್ದಾರೆ ಇಲ್ಲಿ.
ಮೇಘಾಲಯದಿಂದ ಕೂಡ ಸೇವೆ ಸಲ್ಲಿಸ ಜನ ಇದ್ದಾರೆ.
ಅದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಕೃತಾರ್ಥರಾದವರೇ, ಎಲ್ಲ ಆದವರೇ. ಮತ್ತು ನಮ್ಮ ನಮ್ಮ ಮನಸ್ಸಿನ ಒಂದು ನಿಷ್ಠೆಯೂ ಬೇಕು.
ಹೌದು, ಹಾಂ ಬೇಕು
ಇಲ್ಲಿ ದೇವರ ಅನುಗ್ರಹ ಹೇಗೆ ಬೇಕು ಅಂತೇಳಿ ನಾವು ಬಯಸ್ತೇವೆ, ಅದೇ ರೀತಿ ನಮ್ಮ ನಿಷ್ಠೆಯು ಕೂಡ ಆ ಕಾರ್ಯದಲ್ಲಿ ಇರಬೇಕಾಗ್ತದೆ.
ಅಲ್ಲಿ.
ನಮ್ಮ ನಿಷ್ಠೆಗೆ ಹೊಂದಿಕೊಂಡು ನಮಗೆ ಅದರದ್ದು ಪೂರ್ಣ ಪ್ರಮಾಣದಂತಹ ಒಂದು ಇಲ್ಲಿಂದ ನಮಗೆ ಏನು ಅನುಗ್ರಹ ಉಂಟು ಅದು ನಮಗೆ ಸಿಗ್ತದೆ. ಅದು ನಮ್ಮ ಕರ್ತವ್ಯ, ನಮ್ಮ ಕೈಯಲ್ಲಿ ಉಂಟು ಎಲ್ಲವೂ.
ಹೌದು, ನಮ್ಮ ನಾವು ಮಾಡುವಂಥದ್ದನ್ನು ಕೂಡ ಮಾಡಬೇಕು,
ನಾವು ನಾವು ಮಾಡುವಂಥದ್ದನ್ನು ಕೂಡ ಮಾಡಿದರೆ ಮಾತ್ರ ಅದರದ್ದು ಕೃತಾರ್ಥ ಸಿಗ್ತದೆ ವಿನಃ ದೇವರನ್ನು ಮಾತ್ರ ಅವಲಂಬಿಸಿಕೊಂಡಿದ್ರೆ ಆಗುವುದಿಲ್ಲ.
ಪಡೀಲಿಕ್ಕೆ ಸರ್. ಹೌದು
ನಮ್ಮ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಸೇವೆ ಏನುಂಟು ಇಲ್ಲಿ ಆ ದೇವರ ಪಾದಗಳಲ್ಲಿ ನಾವು ಮಾಡಬೇಕಾದಂಥ ಸೇವೆಗಳನ್ನು ಮಾಡಿಕೊಂಡು ಕೃತಾರ್ಥರಾದ ಮಾತ್ರ ನಮ್ಮ ಎಲ್ಲ ಏನು ಮನಸ್ಸಿನ ಇಚ್ಛೆಗಳನ್ನೆಲ್ಲ ಪೂರೈಸಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು, ಪೂರೈಸಿ. ಈಗ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಧಾರ್ಮಿಕ ಮುಂದಾಳು ಹಾಗೂ ಅವರು ಉದ್ಯಮಿ ಕೂಡ ಹೌದು. ಬದಿಯಡ್ಕದಲ್ಲಿ ಬಹಳಷ್ಟು ಕಾಲಗಳಿಂದ ದೊಡ್ಡ ಮಟ್ಟಿನ ವ್ಯವಹಾರ ನಡೆಸುವವರು ಶ್ರೀ ನಿತ್ಯಾನಂದ ಶೆಣೈ ಇದ್ದಾರೆ. ಅವರಿಗೂ ಕೂಡ ಹಾರ್ದಿಕ ಸ್ವಾಗತ.
ನಮಸ್ಕಾರ.
ಈಗ ಫೆಬ್ರವರಿ ಎರಡರಿಂದ ಹದಿನೆಂಟರವರೆಗೆ ಹದಿನೆಂಟರವರೆಗೆ ಬ್ರಹ್ಮಕಲಶ
ಹೌದು, ಫೆಬ್ರವರಿ ಎರಡರಿಂದ ಹತ್ತರ ಫೆಬ್ರವರಿ ಎರಡರಿಂದ ಹತ್ತರವರೆಗೆ ಬ್ರಹ್ಮಕಲಶ, ಹನ್ನೊಂದರಿಂದ ಹದಿನೈದರವರೆಗೆ ಜಾತ್ರೆ, ಹದಿನಾರಕ್ಕೆ ಒಂದು ದಿವಸ ಭೂತಕೋಲ.
ಬ್ರಹ್ಮಕಲಶ ಜಾತ್ರೆ
ಅದು ಇಲ್ಲಿ ಹೊಸದಾಗಿ ಈ ವರ್ಷ ಶುರುವಾಗ್ತದೆ, ಧೂಮಾವತಿ.
ಹಾಂ ಧೂಮ ಹೊಸದಾಗಿ ಆಗುವಂಥದ್ದು.
ಹೌದು, ಈ ವರ್ಷ ಫಸ್ಟ್ ಶುರುವಾಗೋದು.
ಹಾಂ, ಅದರ ಅಷ್ಟು ಕಾರ್ಯಕ್ರಮ ಇದೆ.
ಹೌದು ಹೌದು.
ಈಗ ಬ್ರಹ್ಮಕಲಶೋತ್ಸವದ ಸಿದ್ಧತೆಗಳೆಲ್ಲ ಹೇಗಿದೆ ಸರ್?
ಬ್ರಹ್ಮಕಲಶ ಸಿದ್ಧತೆಗಳು ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ ಆಗ್ತಾ ಇದೆ.
ಹಾಂ
ನಮ್ಮ ಸ್ವಯಂ ಸೇವಕರು ಬೇರೆ ಬೇರೆ ಕ್ಲಬ್ಬು, ಬೇರೆ ಬೇರೆ ಪ್ರಾದೇಶಿಕ ಜನರು, ಬೇರೆ ಊರಿನ ಕಮಿಟಿಗಳು ಬಂದು ತುಂಬ ಸೇವೆಯನ್ನು ಮಾಡ್ತಾರೆ ರಾತ್ರಿ ಹಗಲು.
ಹಾಂ ಹಾಂ ಸಮಿತಿಗಳು. ಹಾಂ
ಆದ ಕಾರಣ ನಮ್ಮ ಸೇವೆ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಆಗಿದೆ.
ಹಾಂ
ಆದರೆ ನಾವು ಆರ್ಥಿಕವಾಗಿ ಮಾತ್ರ ಸ್ವಲ್ಪ ಹಿಂದುಳಿದೇವೆ.
ಹಾಂ ಇದು ಒಟ್ಟು ವೆಚ್ಚ ಎಷ್ಟು ಇದಕ್ಕೆ ಬ್ರಹ್ಮಕಲಶೋತ್ಸವ?
ಅಂದರೆ ನಮ್ಮ ಸುತ್ತಮುತ್ತ ಸುಮಾರು ವೆಚ್ಚಕ್ಕೆ ನಮ್ಮ ಬ್ರಹ್ಮಕಲಶಕ್ಕೆ ಎರಡೂವರೆ ಕೋಟಿ ಬಜೆಟ್.
ಎರಡೂವರೆ ಕೋಟಿ.
ಹೌದು.
ಹಾಂ
ಆದರೆ ಆರ್ಥಿಕವಾಗಿ ನಮ್ಮ ಸುತ್ತಮುತ್ತಲ ಎಲ್ಲ ಕಡೆ ಒಂದು ಆರು ಏಳು ಕಡೆಯಲ್ಲಿ ಬ್ರಹ್ಮಕಲಶ ಇದೆ.
ಹಾಂ
ಆದ ಕಾರಣ ಆರ್ಥಿಕವಾಗಿ ನಾವು ಸ್ವಲ್ಪ ಹಿಂದೆ ಇದ್ದೇವೆ.
ಗ್ರಹಿಸಿದ ಅಷ್ಟು ಮುಂದೆ ಹೋಗಲಿಲ್ಲ,
ಹೌದು, ಆದರೂ ನಮ್ಮ ದೇವರು ತಂದು ಕೊಡ್ತಾರೆ ಅಂತ ನನಗೊಂದು ಧೈರ್ಯ ಇದೆ, ಮುಂದುವರಿಸಿಕೊಳ್ಳುವಂಥ ಶಕ್ತಿ ಇದೆ.
ಕೊಡ್ತಾ ಇದೆ ಧೈರ್ಯ ಧೈರ್ಯ. ಈಗ ಇಲ್ಲಿ ಮುಖ್ಯವಾಗಿ ಕೈಗೊಂಡಂತಹ ಅಭಿವೃದ್ಧಿ, ಹೊಸದಾಗಿ ಬ್ರಹ್ಮಕಲಶ ಆಗುವ ಹಿನ್ನೆಲೆಯಲ್ಲಿ ಏನು ಅಭಿವೃದ್ಧಿ ಚಟುವಟಿಕೆ?
ಹಾಂ, ಅಭಿ ಅಭಿವೃದ್ಧಿ ಒಂದು ನೆಲಕ್ಕೆ ಒಂದು ಹಾಸು ಕಲ್ಲು, ಹಾಸಿದ ಕಲ್ಲು, ಹೌದು.
ಹಾಸುಕಲ್ಲು,
ಮತ್ತು ಮೇಲೆ ಒಂದು ಅನ್ನಛತ್ರದ ಮೇಲೆ ಒಂದು ವಾಪಸ್ ಒಂದು ಮದುವೆಗೆ ಬೇಕಾಗಿ ಒಂದು ಸಿದ್ಧತೆ. ಹೌದು ಹೌದು ಹೌದು, ಮೈನ್ ಅದೇ ಎರಡು.
ವಿವಾಹ ಹಾಲು, ಸಭಾಂಗಣ, ಮುಖ್ಯವಾಗಿ ಅದೆರಡು.
ಹೌದು. ಮತ್ತು ದೇ ದೇವಸ್ಥಾನದ ಒಳಗಡೆಗೆ ನಾವು ಹೊಸ ಈಗ ಸುಮಾರು ಗುಡಿಗಳು ನಿರ್ಮಿಸಿದ್ದೇವೆ.
ಬೇರೆ ದೇವಸ್ಥಾನದ ಒಳಗಡೆ ಗರ್ಭಗೃಹ, ಹಾಂ ಹಾಂ ಉಪದೇವತೆಗಳು ಹಾಂ ಹಾಂ
ಸುಬ್ರಹ್ಮಣ್ಯ, ಗಣೇಶ, ಹೌದು, ಉಪದೇವತೆಗಳೆಲ್ಲ ಈಗ ಇದರಲ್ಲಿ ನ ಜೀರ್ಣೋದ್ಧಾರದಲ್ಲಿ ನಡೀತದೆ.
ಜೀರ್ಣೋದ್ಧಾರ.
ನಡೀತಾ ಇದೆ. ಹಾಂ ಅದಲ್ಲದೆ ಬೇರೆ ಹೊಸದಾಗಿ ಏನಾದರೂ ಈಗ ನೀವು ಹೇಳಿದ್ರೆ ಧೂಮಾವತಿ ದೈವ ಒಂದು ಹೊಸದಾಗಿ ಆಗ್ತಾ ಇದೆ.
ಬೇರೆ ಬೇರೆ ಹೌದು, ಬೇರೆ ಆರ್ಥಿಕವಾಗಿ ಅಂದರೆ ನಮಗೆ ಎದುರಿನ ಒಂದು ದೇವಸ್ಥಾನದ ಹೊರಗೊಂದು ಒಂದು ಮಂಟಪವನ್ನು ಮೇಲೆ ಒಂದು ಇದು ಮಾಡುವ ಒಂದು ಅಭಿಪ್ರಾಯ ಇದೆ.
ಸೈನಿಗುಡಿ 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 ಅದಕ್ಕೆ ಬರನುಂಟಲ್ಲ,
ಹಾಂ ಮಂಟಪ,
ಹೌದು, ಮೇಲೆ ದೇವಸ್ಥಾನಕ್ಕೊಂದು ಇದು ಒಂದು ಚಾರ್ಪಡಿ ಎಲ್ಲ ಮಾಡಿ
ದೇವಸ್ಥಾನದ ಮೇಲೆ ಒಂದು
ಹಾಂ ಹಾಂ
ಒಂದು ಮಾಡು ಮಾಡುವ ಒಂದು ಅಭಿಪ್ರಾಯ
ಶೀಟಿನ ಚಾವಣಿ ಮಾಡಬೇಕು ಅಂತ ಹೇಳಿ.
ಛಾವಣಿ, ಹಾಂ ಎರಡು ಮಾಡು, ಎರಡು ಮಾಡಿನ ಆ ಟೈಪ್.
ಒಂದು ಅಭಿಪ್ರಾಯ ಇದೆ. ಅದು ಫೈನಾನ್ಷಿಯಲ್. ಹೌದು
ಅಲ್ಲ ಅಲ್ಲ, ಅದು ಈಗ ಹೊರಗಿನಿಂದ ಒಂದು ಒಂದು ಸಿಂಗಲ್ ಮಾಡು ಸಿಂಗಲ್ ಮಾಡುವಾಗ ನಮಗೆ ಗಾಳಿ ಬೆಳಕು ಸರಿ ಸಿಗ್ತದೆ, ನೀರು ಬೀಳುವುದೂ ಇಲ್ಲ.
ಹಾಂ ಸಿಂಗಲ್ ಮಾಡು, ಹಾಂ ಬೀಳುವುದಿಲ್ಲ.
ಹಾಗೊಂದು ವ್ಯವಸ್ಥೆ ಮಾಡಬೇಕು ಅಂತ ಇದ್ದೇವೆ.
ಈಗ ಇಲ್ಲಿ ಇನ್ನೊಂದು, ಕಳೆದ ಒಂದಷ್ಟು ವರ್ಷಗಳ ಹಿಂದೆ ಒಂದಷ್ಟು ಕೊಡಿಮರದ ಒಂದು ಸಮಸ್ಯೆಗಳೆಲ್ಲ ಉಂಟಾಯ್ತು. ಈ ಸಲ ಅದರ ನಿರ್ವಹಣೆ ಅಥವಾ ಹೊಸದಾಗಿ ಮಾಡುವಂಥದ್ದು, ಅದು ಅದರ ಬಗ್ಗೆ ಏನು ವಿಚಾರ?
ನಮ್ಮ ಪೂರ್ವ ತಯಾರಿಯಾಗಿ ಇತ್ತು.
ಹಾಂ
ಈ ಬ್ರಹ್ಮಕಲಶಕ್ಕೆ ಆಗುವಾಗಲೇ ಧ್ವಜಸ್ತಂಭ ಸ್ಥಾಪನೆ ಮಾಡಬೇಕು ಅಂತೇಳಿ.
ಮಾಡಬೇಕು ಅಂತ.
ಆದರೆ ನಮಗೆ ಯೋಗ್ಯವಾದಂಥ ಮರ ಸಿಗಲಿಲ್ಲ. ಒಂದು ತಂದಂಥ ಮರದಲ್ಲಿ ಒಂದು ಒಡಕು ಅದು ಕಂಡಿತು.
ಹಾಂ
ಹಾಗೆ ಈಗ ಬಾರಾದಲ್ಲಿ ದೇವರನ್ನು ಇಟ್ಟಾಗಿದೆ. ಆದಷ್ಟು ಬೇಗ ಮೂಲಾಲಯಲ್ಲಿ ಇಡಬೇಕಾದ್ದು ನಮ್ಮ ಎಲ್ಲ ಭಕ್ತರ ಅದು ಒಂದು ಕರ್ತವ್ಯ.
ಕರ್ತವ್ಯ.
ಆ ಎಂಬ ನೆಲೆಯಲ್ಲಿ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಮುಂದಿನ ಇದಕ್ಕಾಗುವ ಹಂತದಲ್ಲಿ ಧ್ವಜಸ್ತಂಭದ ಸ್ಥಾಪನೆ ಮಾಡಿಕೊಳ್ಳುವಂತೇಳಿ ಒಂದೊಂದು ಸಂಕಲ್ಪ ಮಾಡಿಕೊಂಡು ಈ ಹಂತದಲ್ಲಿ ಅದನ್ನು ಮುಂದಿಟ್ಟಿದ್ದೇವೆ.
ಹಾಂ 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 ಈ ಸಂದರ್ಭದಲ್ಲಿ ಇಲ್ಲ, ಮುಂದೆ ಮುಂದಿನ ದಿವಸಗಳಲ್ಲಿ ಅದನ್ನು
ಇಲ್ಲ ಇಲ್ಲ, ಮುಂದೂಡಿದ್ದೇವೆ. ಹೌದು,
ಹೌದು.
ಮಾಡ್ತೇವೆ.
ಮಾಡ್ತೇವೆ.
ಈಗ ಒಟ್ಟಿ ಬ್ರಹ್ಮಕಲಶದ ವ್ಯವಸ್ಥೆಗೆ ನಿಮಗೆ ಸಾಮಾಜಿಕವಾಗಿ ಪರಿಸರದ ಬೆಂಬಲ ಎನ್ನುವಂಥದ್ದು ನಮ್ಮ ಸಮಾಜದಿಂದ ಹೇಗೆ ಸಿಗ್ತಾ ಇದೆ?
ಸಾಕು ಸಾಕಷ್ಟು ಸಿಗ್ತಾ ಇದೆ. ಅದೀಗ ನಮ್ಮ ಅಧ್ಯಕ್ಷರು ಹೇಳಿದ್ರಲ್ಲ, ವಿವಿಧ ಸಂಘ ಸಂಸ್ಥೆಗಳು, ಮನೆ ಇದು ಕ್ಷೇತ್ರಗಳು, ಭಜನಾ ಮಂದಿರಗಳು, ಅಲ್ಲಿಂದ ಈಗ ನಮಗೆ ಈಗಲೇ ಸ್ವಯಂ ಸೇವಕರಾಗಿ ಬರ್ತಾ ಇದ್ದಾರೆ.
ಸಿಗ್ತಾ ಇದೆ. ಹಾಂ ಬರ್ತಾ ಇದ್ದಾರೆ,
ಮುಂದಿನ ದಿನಗಳಲ್ಲಿ ಒಂದೊಂದು ದಿವಸಕ್ಕೆ ಮೂರು ನಾಲ್ಕು ಕಡೆಯಿಂದ ಸ್ವಯಂ ಸೇವಕರನ್ನು ನಾವು ಬರೋದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ.
ಮಾಡ್ತೀವಿ,
ನಮಗೆ ಒಂದು ದಿವಸದಲ್ಲಿ ಇನ್ನೂರು ಮಂದಿ ಸ್ವಯಂ ಸೇವಕರು ಮಾತೆಯರಾಗಿಯೂ ಮಹನೀಯರಾಗಿಯೂ ಬೇಕಾಗ್ತದೆ.
ಬೇಕಾಗ್ತದೆ.
ಅದರ ವ್ಯವಸ್ಥೆಯನ್ನು ನಾವು ಈಗಾಗಲೇ ಎಲ್ಲರಲ್ಲಿ ಒಂದು ಸಿದ್ಧತೆಯನ್ನು ಮಾಡಿಕೊಂಡು ಮುಂದುವರಿತಾ ಇದ್ದೇವೆ.
ಸಿದ್ಧತೆಯನ್ನು ಮಾಡಿದ್ದೀರಿ, ಹಾಂ ಮುಂದುವರಿತಾ ಇದ್ದೀರಿ.
ಹೌದೌದು,
ಮುಖ್ಯವಾಗಿ ಮಹಿಳೆಯರು ಮತ್ತು ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಪಾಲ್ಗೊಳ್ಳುತ್ತಿರುವುದನ್ನು ನಾವು ಈಗಾಗಲೇ ಕಾಣ್ತಾ ಇದ್ದೇವೆ.
ಹೌದು, ಹೆಚ್ಚು ಬೇಕಾಗ್ತದೆ. ಹೌದು ಹೌದು. ಈಗ ನಮ್ಮ ಬ್ರಹ್ಮಕಲಶದ ಸಂದರ್ಭದಲ್ಲಿಯೂ ಜಾತ್ರೆ ಸಂದರ್ಭದಲ್ಲಿಯೂ ಮಧ್ಯಾಹ್ನವೂ ರಾತ್ರಿ ಭೋಜನ ಪ್ರಸಾದ ವ್ಯವಸ್ಥೆ ಇಟ್ಟುಕೊಂಡಿದ್ದೇವೆ.
ಇದು ಮಧ್ಯಾಹ್ನವೂ ರಾತ್ರಿ ಹಾಂ
ಅದರೆಲ್ಲ ನಿರ್ವಹಣೆಗೆ, ಹೌದು, ಅದರೆಲ್ಲ ನಿರ್ವಹಣೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಸ್ವಯಂ ಸೇವಕರು ಬೇಕು.
ಬೇಕು,
ಆಗ ಅವರೆಲ್ಲ ಸಹಕರಿಸ್ತಾರೆ ಅನ್ನುವಂಥ ಇದೆ. ಯಾಕಂದರೆ ಕಳೆದ ಕೆಲವು ದಿನಗಳಿಂದ ಅವರು ಸಹಕರಿಸ್ತಾ ಇದ್ದಾರೆ.
ಸಹಕರಿಸ್ತಾ ಇದ್ದಾರೆ.
ಹೌದು.
ಹಾಂ ಸಮಿತಿಯು ಕೂಡ ಬಹಳಷ್ಟು ಮುತುವರ್ಜಿಯಿಂದ ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿತಾ ಇದೆ. ಒಳ್ಳೆಯದು. ದೇವಸ್ಥಾನದ ಎಲ್ಲ ಪ್ರತಿನಿಧಿಗಳು ನಮ್ಮ ಜೊತೆ ಇಷ್ಟು ಹೊತ್ತು ಮಾತಾಡಿದ್ದೀರಿ. ಭಕ್ತರು ಕೂಡ ಫೆಬ್ರವರಿ ಎರಡರಿಂದ ಹದಿನಾರರವರೆಗೆ ನಡೆಯುವಂತಹ ಒಂದು ಪುಣ್ಯಪ್ರದವಾದಂತಹ ಒಂದು ಇತಿಹಾಸ ಮತ್ತು ಬಹಳಷ್ಟು ಕಾರಣಿಕೆ ಇರುವಂತಹ ಈ ಕ್ಷೇತ್ರಕ್ಕೆ ಬಂದು ತಮ್ಮ ಭಕ್ತಿಯನ್ನು ಭಕ್ತಿಯ ರೂಪದ ಒಂದು ಪೂಜೆಯನ್ನು ಸಲ್ಲಿಸಬಹುದು. ಬ್ರಹ್ಮಕಲಶೋತ್ಸವವನ್ನು ಯಶ ಯಶಸ್ವಿಗೊಳಿಸಲಿಕ್ಕೆ ಪ್ರತಿಯೊಬ್ಬ ಸನಾತನ ಧರ್ಮದ ಪ್ರತಿಯೊಬ್ಬ ಪ್ರತಿನಿಧಿ ಕೂಡ ಇಲ್ಲಿ ಅವಕಾಶ ಇದೆ ಅಂತೇಳಿ ದೇವಾಲಯದ ಪ್ರಮುಖರ ಪರವಾಗಿ Samarasa Suddhi ಕಡೆಯಿಂದ ನಾವು ಕೂಡ ಭಿನ್ನವಿಸ್ತಾ ಇದ್ದೇವೆ. ಆ ಮೂಲಕ ಒಂದು ದೇವಾಲಯದ ಮೂಲಕ ಸಮಾಜ ಎನ್ನುವಂಥದ್ದು ಬೆಳೆಯುತ್ತದಂತೆ, ಸಮಾಜದ ಎಲ್ಲ ಸಂಕಷ್ಟಗಳು ದೂರ ಆಗ್ತದಂತೆ. ಹಾಗೆ ಆ ಪರಮೇಶ್ವರ ಪಾರ್ವತಿ ಸಹಿತ ಪರಮೇಶ್ವರನಿಗೆ ಸಲ್ಲಿಸುವಂತಹ ಒಂದು ಮಹತ್ತರವಾದಂತಹ ಬ್ರಹ್ಮಕಲಶ ಯಾವುದಿದೆ ಅದು ಈ ಸಕಲ ಜನರ ದುರಿತವನ್ನು ನಿವಾರಿಸಲಿಕ್ಕೆ ಕಾರಣ ಆಗಲಿ ಅಂತೇಳಿ ಹೇಳಿಕೊಂಡು ನಮ್ಮ ಜೊತೆ ಇಷ್ಟು ಹೊತ್ತು ಮಾತಾಡಿದಂಥ ನಿಮಗೆ ಹಾರ್ದಿಕವಾದಂತಹ ಅಭಿನಂದನೆ.